Ready ready ready.
Sir, ಮೊದಲಿಗೆ ಯೂಟ್ಯೂಬರ್ಸ್ ಎಲ್ಲ ಕಡೆಯಿಂದ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
Thanks ಕಣ್ರಪ್ಪ, thank you so much. ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೂ ಎಲ್ಲ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರ. Thank you so much.
Sir, Bagheera ಬಗ್ಗೆ ಒಂದೆರಡು ಮಾತು ಸರ್, ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ.
Bagheera ಬಗ್ಗೆ ಒಂದೆರಡು ಮಾತು ನಾನಲ್ಲ, ನೀವು ಆಡಬೇಕು. ನಿಮ್ಗೆ ಇಷ್ಟ ಆಯ್ತಾ ಟೀಸರು?
ತುಂಬಾ ಇಷ್ಟ ಆಯ್ತು ಸರ್, ತುಂಬಾ ಇಷ್ಟ.
ಅಷ್ಟೇ, ನಿಮ್ಗೆ ಏನು ಬೇಕಾ ನೀವು ಹೇಳ್ಕೊಳ್ಳಿ. ನಮ್ಮ ಕರ್ತವ್ಯ, ನಾವು ಒಂದು ಪಿಕ್ಚರ್ ಮಾಡ್ಕೊಟ್ಟಿದ್ವಿ, ಇನ್ನೊಂದು ಪುಟ್ಟ ಪ್ರಯತ್ನ ಬಘೀರ. ಆ್ಯಂಡ್ ತುಂಬ ಕಷ್ಟಪಟ್ಟಿದ್ದೀವಿ, ಒಂದು ಒಳ್ಳೆ ಸಿನಿಮಾ ಅಂದ್ಕೊಂಡು ಮಾಡಿದ್ದೀವಿ. ಆ್ಯಂಡ್ ಎಲ್ಲ ವರ್ಗದ ಆಡಿಯನ್ಸ್ಗೂ ರೀಚ್ ಆಗಬೇಕು ಅನ್ನೋ ಒಂದು ಕತೆ ತೊಗೊಂಡು ಒಂದು ಯೂನಿವರ್ಸಲ್ ಸಬ್ಜೆಕ್ಟ್ನ ಅಂತ ಇಟ್ಕೊಂಡು ಮೈಂಡಲ್ಲಿ ಬಘೀರ ಚಿತ್ರ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಬಘೀರ ಚಿತ್ರ ನೋಡಬೇಕು ರಿಲೀಸ್ ಆದಾಗ ನೀವೆಲ್ಲ ಅಂತ ಈ ಮೂಲಕನೇ ಇವಾಗಲೇ ಕೇಳ್ಕೊತಾ ಇದ್ದೀನಿ.
ಸರ್, ಇನ್ನೊಂದು ಸರ್ಪ್ರೈಸ್ ಏನಂದ್ರೆ ನಿಮ್ಮ ಹೆಂಡತಿ ಅವರು ಏನೋ ಗಿಫ್ಟ್ ಕೊಟ್ರು ಅಂತ, ಸ್ಪೆಷಲ್ ಗಿಫ್ಟ್ ಕೊಟ್ರು ಅಂತ ಎಲ್ಲ ಹೇಳ್ತಾರೆ
ನನ್ನ ಹೆಂಡತಿ ಏನು ಗಿಫ್ಟು ಅದು ನನಗೆ ಗೊತ್ತಿರಬೇಕು, ನಿಮ್ಗೆ ಯಾರು ಬಂದು ಹೇಳಿದ್ದು?
ಸರ್. ಹಂಗೆ
ಏನು ಜನ ಏನು ನನ್ನ ಹೆಂಡತಿ ಅಂತ ತಪ್ಕೊಂಡು ಮುತ್ಕೊಟ್ಟಿರ್ತಾರೆ, ಅದೇ ಗಿಫ್ಟ್ ನಮಗೆ. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲಿ? ಮದುವೆ ಆಗಿ it's almost since 20 years. ನನ್ನ ಮಗನಿಗೆ 13-14 ವರ್ಷ, ಮಗಳಿಗೆ 10 ವರ್ಷ. ಸೊ ಇನ್ನೇನು ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು? ಇನ್ನೇನಿದ್ರು ನೋಡಮ್ಮ, ಫುಲ್ ಕಾನ್ಸಂಟ್ರೇಷನ್, ಸಿನಿಮಾ ಕೆಲಸ, ಒಳ್ಳೊಳ್ಳೆ ಫಿಲ್ಮು, ಜನಗಳನ್ನ ಎಂಟರ್ಟೈನ್ ಮಾಡಬೇಕು, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು, ಅದು ನಮ್ಮ ಫೋಕಸ್.
ಸರ್, prashanth neel ಸರ್ ಒಂದ್ಸತಿ ಹೇಳಿದ್ರು, ನಾನು ಮುರಳಿ ಅವ್ರಿಗೆ ಒಂದು ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಯಾವಾಗ ಸರ್ ಆ ಸಿನಿಮಾ ಮುಂದೆ ಬರುತ್ತೆ ಅಂತ?
ಆದಷ್ಟು ಬೇಗ ಅದು ಬರುತ್ತೆ. ಅಂದರೆ ಏನಂದರೆ ಅವರು ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದಾರೆ, ಅವ್ರದ್ದು ಬೇರೆ ಸಿನಿಮಾ ಇದೆ. ಅವ್ರಿಗೆ ಯಾವಾಗ ಆ ಒಂದು ಕಂಫರ್ಟ್ ಝೋನ್ ಸಿಗುತ್ತೆ ಸೇರ್ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬೇರೆ ಬೇರೆ ಏನಾದ್ರು ಕೇಳಿದ್ರೆ ಕೇಳ್ರೆ ಬೇಗ.
ಆಯ್ತು ಬಿಡ್ರೋ, ಸಾರಿ ಕಣ್ರೋ, ಸಾರಿ ಕಣ್ರೋ,
ಓಕೆ ಓಕೆ, ಬರ್ರಿ ಸಾಕು.
ಆಮೇಲೆ ತಗೋಣ, ಆಮೇಲೆ ಪ್ಲಾನ್ ಮಾಡೋಣ ಬಿಡ್ಚಿನ. ಒಂದು ಸ್ವಲ್ಪ ಹೊತ್ತು ಆಗ್ಲಿ, ನೀವೇ ಸ್ವಲ್ಪ ಎಂಜಾಯ್ ಮಾಡಿ, ಆಮೇಲೆ ತಗೋಣ. ಒಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತು ಬಿಡಲ್ಲ.